ಈ ದಿನದ ಒಂದು ಪಿ ಪಿ ಟಿ ಇದೆಯಲ್ಲ ಪ್ರೆಸೆಂಟೇಷನ್ನು, ಇದು ಶಾಲೆ ಮಕ್ಕಳಿಗೋಸ್ಕರ, ಇದು ದೊಡ್ಡವರಿಗಲ್ಲ, ಅಡಲ್ಟ್ಸಿಗಲ್ಲ. ಶಾಲೆಯಲ್ಲಿ ಓದ್ತಕ್ಕಂಥ ನಾಲ್ಕು, ಐದು, ಆರು, ಏಳು ಈ ರೀತಿ ಶಾಲೆಗಳಲ್ಲಿ ಓದ್ತಕ್ಕಂಥ ಮಕ್ಕಳಿಗೆ ನಾವು ಹೇಳಿಕೊಡ್ಬೇಕಾಗಿರ್ತಕ್ಕಂಥ ಕೆಲವು ಮುಖ್ಯ ಕಾನ್ಸೆಪ್ಟ್ಸ್ ಅಂತ ಹೇಳ್ತೀವಲ್ಲ, ಪ್ರಧಾನ ಅಂಶಗಳು ಅಂತ. ಇಲ್ಲಿ ಗೋಲ್ ಮತ್ತು ಸಿಸ್ಟಮ್ ಅಂತಕ್ಕಂಥದ್ದು ಏನು, ಅವುಗಳಲ್ಲಿರ್ತಕ್ಕಂಥ ವ್ಯತ್ಯಾಸ ಏನು ಅನ್ನೋದನ್ನು ನೋಡೋಣ. ಗೋಲ್ ಅಂತ ಹೇಳಿದರೆ ಇವತ್ತು ರಾತ್ರಿ ನಾನು ಕೂತ್ಕೊಂಡು ನಾಲ್ಕು ಪಾಠವನ್ನು ಓದೇ ಓದ್ತೀನಿ ಅಂತಕ್ಕಂಥದ್ದು ಒಂದು ಗೋಲು. ಸಿಸ್ಟಮ್ ಅಂತ ಅಂದ್ರೇನು, ಈ ಒಂದು ಪಾಠವನ್ನು ನಾನು ಓದಬೇಕಾದ್ರೆ ಏನು ಫಾಲೋ ಮಾಡ್ತೀನಿ, ಒಂದು ಸಿಸ್ಟಮ್, ಒಂದು ರೂಢಿ ಅಭ್ಯಾಸವನ್ನು ಏನು ಮಾಡ್ತೀನಿ. ಫಸ್ಟ್ ಪುಸ್ತಕ ಓದ್ತೀನಿ, ಆಮೇಲೆ ಪಾಯಿಂಟ್ಸ್ ಬರ್ಕೊಡ್ತೀನಿ, ಪಾಯಿಂಟ್ಸ್ನ ಮತ್ತೆ ಓದ್ತೀನಿ, ಮತ್ತೆ ಕಣ್ಣು ಮುಚ್ಕೊಂಡು ಅವುಗಳನ್ನು ಬಾಯ್ಪಾಠ ಥರ ಹೇಳ್ತೀನಿ, ಮತ್ತು ಅದರ ಸಮ್ಮರಿ ಸಾರಾಂಶ ಬರಿತೀನಿ. ಹೀಗೆ ಒಂದು ಸಿಸ್ಟಮ್, ಇದು ಒಂದು ಸಿಸ್ಟಮ್ ಆಯಿತು. ನಾಲ್ಕು, ಐದು ಅಥವಾ ಜಾಸ್ತಿ ಸಣ್ಣ ಸಣ್ಣ ಅಭ್ಯಾಸಗಳನ್ನು ಮಾಡ್ತಕ್ಕಂಥದ್ದಕ್ಕೆ ಸಿಸ್ಟಮ್ ಅಂತ ಕರಿತೀವಿ. ನಾವು ಚೆನ್ನಾಗಿ ಓದಿ ಪಾಸ್ ಮಾಡಿ ಬುದ್ಧಿವಂತರಾಗಬೇಕು ಅಂತ ಹೇಳಿದರೆ ಗೋಲು ಮತ್ತು ಸಿಸ್ಟಮ್ ಎರಡನ್ನು ಫಾಲೋ ಮಾಡಬೇಕಾಗತ್ತೆ. ಈಗ ಗೋಲು ಮತ್ತು ಸಿಸ್ಟಮ್ ಅನ್ನೋದರ ವ್ಯತ್ಯಾಸವನ್ನು ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡೋಣ. ಇಲ್ಲಿ ನೋಡಿ, ಎಡಭಾಗದಲ್ಲಿ ಒಂದು ಚಿತ್ರ ತೋರಿಸಿದ್ದೀನಿ. ಒಂದು ಕಾರು, ಆ ಕಾರು ಒಂದು ರೋಡಲ್ಲಿ ಹೋಗ್ತಾ ಇದೆ ಮುಂದಕ್ಕೆ. ಅದರ ಗುರಿ ಏನು, ಮಾರ್ಗ ಯಾವುದು ಅಂತ ಯೋಚನೆ ಮಾಡಿದಾಗ ಅಲ್ಲಿ ಒಂದು ರಸ್ತೆ ಇದೆ, ದೂರದಲ್ಲಿ ಯಾವುದೋ ಒಂದು ಗುರಿ ಇದೆ, ಕಾರು ಎಲ್ಲಿಗೋ ಹೋಗ್ತಾ ಇದೆ, ಆ ಹೋಗೋದಕ್ಕೆ ಮಾರ್ಗ ಅದು ಅನುಸರಿಸ್ತಾ ಇದೆ. ಹೀಗೆ ಒಂದು ಗುರಿಯನ್ನು ತಲುಪಬೇಕಾದ್ರೆ ನಾವು ಒಂದು ದೂರದಲ್ಲಿರ್ತಕ್ಕಂಥ ಒಂದು ಒಂದು ಮನೆಗೆ ಹೋಗಬೇಕು ಅಂತ ಹೇಳಿದಾಗ ನಾವು ಒಂದು ಒಂದು ವ್ಯವಸ್ಥೆಯನ್ನು ಮಾಡ್ಕೋಬೇಕು. ಏನು ವ್ಯವಸ್ಥೆ? ನಡ್ಕೊಂಡು ಹೋಗ್ಬೋದು, ಕಾರಲ್ಲಿ ಹೋಗ್ಬೋದು, ಮೋಟರ್ ಸೈಕಲಲ್ಲಿ ಹೋಗ್ಬೋದು, ಏರೋಪ್ಲೇನಲ್ಲಿ ಹೋಗ್ಬೋದು. ಇದಕ್ಕೆಲ್ಲ ಒಂದು ವ್ಯವಸ್ಥೆ ಅಂತ ಕರೀತಾರೆ. ಆದ್ದರಿಂದ ಇವು ಗುರಿ ಅಂತಕ್ಕಂಥದ್ದು ಒಂದು ರಸ್ತೆ ಇವೆಲ್ಲ ನೋಡಿಕೊಂಡಾಗ ನಾವು ಅಂದರೆ ನೀವು ಒಂದು ಗುರಿಯನ್ನು ತಲುಪಬೇಕಾದ್ರೆ ಒಂದು ಪದ್ಧತಿಯನ್ನು ಫಾಲೋ ಮಾಡಬೇಕು. ಆ ಪದ್ಧತಿ ಏನಾದರೂ ಆಗಿರ್ಬೋದು, ಅನೇಕ ಸಣ್ಣ ಸಣ್ಣ ಅಭ್ಯಾಸಗಳು ಆ ಪದ್ಧತಿಯಲ್ಲಿ ಸೇರಿಕೊಂಡಿರುತ್ತೆ. ವಿದ್ಯಾರ್ಥಿಗಳಾದ ನಿಮಗೆ ಇರ್ತಕ್ಕಂಥ ಗುರಿ ಏನು ಅಂತಂದರೆ ಒಳ್ಳೆಯ ಮಾರ್ಕ್ಸನ್ನು ತಗೊಳ್ಬೇಕು, ಪರೀಕ್ಷೆಯಲ್ಲಿ ಚೆನ್ನಾಗಿ ಪಾಸಾಗಬೇಕು ಅಂತಕ್ಕಂಥದ್ದು ನಿಮ್ಮ ಗುರಿ. ಆ ಗುರಿಯನ್ನು ತಲುಪಬೇಕಾದ್ರೆ ನಾವೇನು ಮಾಡಬೇಕು? ಪ್ರತಿನಿತ್ಯ ಯಾವುದೋ ಒಂದು ಟೈಮ್ನಲ್ಲಿ, ಬೆಳಿಗ್ಗೆನೋ ಸಾಯಂಕಾಲನೋ ಒಂದು ನಿಗದಿತ ಟೈಮ್ನಲ್ಲಿ ಕೂತ್ಕೊಂಡು ಓದಬೇಕು. ಓದ್ಬಿಟ್ಟು ಆ ಪಾಠದಲ್ಲಿರ್ತಕ್ಕಂಥ ಏನು ಮುಖ್ಯವಾಗಿರ್ತಕ್ಕಂಥ ಪದಗಳನ್ನು ಅರ್ಥ ಮಾಡ್ಕೋಬೇಕು, ಆ ಪದಗಳನ್ನು ಬರೀಬೇಕು, ಆ ಪದಗಳನ್ನು ನಾವು ಜ್ಞಾಪಿಸ್ಕೊಳ್ಬೇಕು, ಮತ್ತು ಪದಗಳನ್ನು ಬರೆದು ಪ್ರಾಕ್ಟೀಸ್ ಮಾಡಬೇಕು. ಇದೇ ಒಂದು ಪದ್ಧತಿ. ಈ ಪದ್ಧತಿಯನ್ನು ನೀವು ಫಾಲೋ ಮಾಡ್ಕೊತ ಹೋದರೆ, ಈ ಸಿಸ್ಟಮನ್ನು ಫಾಲೋ ಮಾಡ್ಕೊಳ್ತಾ ಹೋದರೆ ನೀವು ಬಹುಬೇಗ ಗುರಿಯನ್ನು ತಲುಪೋದಕ್ಕೆ ಸಾಧ್ಯವಾಗುತ್ತೆ. ಅದೇ ಪಾಯಿಂಟ್ಸು, ಗೋಲು ಮತ್ತು ಸಿಸ್ಟಮ್ ಅನ್ನೋದನ್ನು ಪುನಃ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಇಲ್ಲಿ ಗೋಲ್ ಎಂದರೇನು ಪ್ರಶ್ನೆ ಕೇಳಿದ್ದೀನಿ. ಉತ್ತರ, ಗೋಲ್ ಎಂದರೆ ನಾವು ತಲುಪಬೇಕಾದ ಗುರಿ. ಇಲ್ಲಿ ವಿದ್ಯಾರ್ಥಿಗಳಿಗೆ ನೀವು ತಲುಪಬೇಕಾ ತಲುಪಬೇಕಾಗಿರ್ತಕ್ಕಂಥ ಗುರಿ ಯಾವುದು ಅಂದರೆ ಚೆನ್ನಾಗಿ ಓದಿ ಒಳ್ಳೆಯ ಒಂದು ಮಾರ್ಕ್ಸನ್ನು ತೆಗಿಬೇಕಾಗಿರೋದು. ನೀವು ಚಿಕ್ಕ ಮಕ್ ಚಿಕ್ಕ ಅಂದರೆ ನಾಲ್ಕು, ಐದು, ಆರು, ಏಳನೇ ತರಗತಿಯಿಂದನೇ ನಿಮ್ಮ ಗುರಿಯನ್ನು ಮುಂದೆ ಮಾಡ್ಕೊ. ಇನ್ನು ದೊಡ್ಡ ತುಂಬ ಮುಂದೆ ತಲುಪಬೇಕಾದ ಗುರಿ ಏನು ಅಂದರೆ, ನಾನು ಇಂಜಿನಿಯರ್ ಆಗ್ತೀನಿ, ನಾನು ಡಾಕ್ಟ್ರ್ ಆಗ್ತೀನಿ, ಸೈಂಟಿಸ್ಟ್ ಆಗ್ತೀನಿ, ನಾನು ಪತ್ರಿಕೋದ್ಯಮ ಮಾಡ್ತೀನಿ, ಇವೆಲ್ಲವೂ ಗುರಿ. ಈ ಗುರಿನ ತಲುಪಬೇಕಾದ್ರೆ ನೀವು ಏನು ಮಾಡಬೇಕು ಅನ್ನೋದನ್ನು ಹೇಳ್ತಾ ಇದ್ದೇನೆ. ನಾನು ಎಲ್ಲಿಗೆ ಹೋಗಬೇಕು ಅಂದರೆ, ನೀವು ಇಲ್ಲಿ ಎಲ್ಲಿಗೆ ಹೋಗಬೇಕು ಅಂದರೆ ಯಾವ ಒಂದು ಪರೀಕ್ಷೆಯನ್ನು ತಗೊಳ್ಬೇಕು, ಏನು ಕೆಲಸ ಮಾಡಬೇಕು, ಡಾಕ್ಟ್ರ್ ಆಗಬೇಕಾ, ಇಂಜಿನಿಯರ್ ಆಗಬೇಕಾ, ಇವೆಲ್ಲವೂ ಸಹಿತ ಒಂದು ಗೋಲ್. ಇದು ಎಲ್ಲವೂ ಸಹಿತ ತಲುಪಬೇಕಾಗಿದ್ದ ಗುರಿಗಳು. ಇಲ್ಲಿ ನಾನು ಅದನ್ನು ಕೊಟ್ಟಿದ್ದೀನಿ. ಅಂದರೆ ಗೋಲ್ ಅಂತಕ್ಕಂಥದ್ದು ಒಂದು ದೀಪಸ್ತಂಭ ಇದ್ದಾಗೆ, ಅದು ದಿಕ್ಕು ತೋರಿಸ್ತಾ ಇರುತ್ತೆ. ಆ ದಿಕ್ಕಿನ ಕಡೆಗೆ ಹೋಗೋದಕ್ಕೆ ನಾವು ಯಾವ ಮಾರ್ಗವನ್ನು ಅನುಸರಿಸಬೇಕು, ಯಾವ ಪದ್ಧತಿಯನ್ನು ಫಾಲೋ ಮಾಡಬೇಕು ಅಂತಕ್ಕಂಥದ್ದೇ ನೀವು ಕಲ್ತ್ಕೊಳ್ಬೇಕಾಗಿರ್ತಕ್ಕಂಥ ಮುಖ್ಯವಾದ ವಿಷಯ. ಇಲ್ಲಿ ನಾನು ಪುನಃ ರಿಪೀಟ್ ಮಾಡಿದ್ದೀನಿ. ಸಿಸ್ಟಮ್ ಅಂದರೇನು ಅಂತ ಕೇಳಿದ್ದೀನಿ ಪ್ರಶ್ನೆ. ಸಿಸ್ಟಮ್ ಅಂದರೆ ಒಂದು ತಲುಪುವ ಗುರಿಗೆ ತಲುಪುವ ವಿಧಾನ ಅಥವಾ ಪ್ರಕ್ರಿಯೆ. ಒಂದು ಗುರಿಯನ್ನು ತಲುಪಬೇಕಾದ್ರೆ ಏನು ಮಾಡಬೇಕು ಅಂತ. ಈಗ ನೀವು ಡಾಕ್ಟರ್ ಆಗಬೇಕು ಅಂತ ಒಂದು ಗುರಿಯನ್ನು ಇಟ್ಕೊಂಡ್ರೆ ಎಂಟು ಹತ್ತು ವರ್ಷಗಳ ಕಾಲ ಯಾವುದೋ ಒಂದು ವಿಧಾನದಿಂದ, ಯಾವುದೋ ಒಂದು ಪ್ರಕ್ರಿಯೆಯಿಂದ ನೀವು ಅದನ್ನು ತಲುಪಬೇಕಾಗುತ್ತೆ. ಚೆನ್ನಾಗಿ ಓದಬೇಕು, ಟ್ಯೂಷನ್ ತಗೊಳ್ಬೇಕು, ಬೇರೆಯವರು ಬುದ್ಧಿವಾದವನ್ನು ಕೇಳಬೇಕು, ಬೇರೆಯವ್ರು ನೋಡಿ ಕಲಿಬೇಕು, ಇವೆಲ್ಲವೂ ಸಹಿತ ಪ್ರಕ್ರಿಯೆಗಳು ಅಥವಾ ವಿಧಾನಗಳು. ನಾನು ಏನು ಕಲಿಯಬೇಕು ಅಂತಕ್ಕಂಥದ್ದು ಗುರಿ. ಅಂದರೆ ನೀವು ಡಾಕ್ಟರ್ ಆಗಬೇಕಾದ್ರೆ ಏನು ಕಲಿಬೇಕು, ಪ್ರತಿನಿತ್ಯ ನಾನು ಏನು ಮಾಡಬೇಕು ಅಂತಕ್ಕಂಥದ್ದು ಗುರಿ. ನಾನು ಹೇಗೆ ಕಲಿಯಬೇಕು, ಸಿ ಕಲಿಯೋದು ಬೇರೆ, ಹೇಗೆ ಕಲಿಯಬೇಕು ಅನ್ನೋದು ಬೇರೆ. ಏನು ವ್ಯವಸ್ಥೆ ಬೇಕು ಅಂತ ಓದಬೇಕಾದ್ರೆ, ನಾವು ಕಲಿಬೇಕಾದ್ರೆ ಪುಸ್ತಕ, ಯಾವ ಪುಸ್ತಕ ಇಟ್ಕೋಬೇಕು, ಯಾವ ರೀತಿ ಬರ್ಕೋಬೇಕು, ಎಷ್ಟು ಸಮಯ ಓದಬೇಕು, ಯಾರನ್ನಾದರೂ ದೊಡ್ಡವ್ರನ್ನ ಕೇಳಬೇಕಾ, ಬುದ್ಧಿ ತಿಳ್ಕೊಬೇಕಾ, ಬುದ್ಧಿವಂತಿಕೆ ಪಡಿಬೇಕಾ, ಮಾರ್ಗದರ್ಶನ ಮಾಡ್ಕೋಬೇಕಾ, ಇವೆಲ್ಲವೂ ಸಹಿತ ಪದ್ಧತಿ. ನೀವು ಇದನ್ನೆಲ್ಲ ಕಲ್ತ್ಕೋಬೇಕು. ಈಗ ಉದಾಹರಣೆಗೆ ನಾನು ದ್ಯುತಿ ಸಂಶ್ಲೇಷಣಾ ಒಂದು ಪ್ರಕ್ರಿಯೆಯನ್ನು ಕಲಿಬೇಕಾದ್ರೆ ಏನು ಮಾಡಬೇಕು ಅಂತ ಕೇಳಿದರೆ, ನೀವು ಅದು ಸಿಸ್ಟಮನ್ನು ಫಾಲೋ ಮಾಡಬೇಕು. ಏನು ಸಿಸ್ಟಮ್ ಅಂತಂದರೆ, ಎಲೆಯ ರಚನೆ ಕಲ್ತ್ಕೋಬೇಕು, ಎಲೆಯ ಕಾರ್ಯ ಕಲ್ತ್ ಅಂದರೆ ಪ್ರತಿಯೊಂದು ರಚನೆ, ಎಲೆಯಲ್ಲಿ ಅನೇಕ ಭಾಗಗಳಿರುತ್ತೆ, ಆ ಪ್ರತಿಯೊಂದು ಸಣ್ಣ ಸಣ್ಣ ಭಾಗಗಳು ಏನು ಕಾರ್ಯಗಳನ್ನು ಮಾಡುತ್ತೆ ಅನ್ನೋದು ಕಲ್ತ್ಕೋಬೇಕು. ಈ ದ್ಯುತಿ ಸಂಶ್ಲೇಷಣಾ ಕ್ರಿಯೆಗೆ ಬೇಕಾದ್ರೆ ಏನೇನು ಬೇಕು? ಸೂರ್ಯನ ಬೆಳಕು ಬೇಕು, ಗಾಳಿ ಬೇಕು, ಇಂಗಾಲದ ಡೈಆಕ್ಸೈಡ್ ಬೇಕು. ಇವೆಲ್ಲವನ್ನೂ ಸೇರಿಕೊಂಡಾಗ ಎಲೆಯ ಒಳಭಾಗದಲ್ಲಿ ಅನೇಕ ರಾಸಾಯನಿಕ ಕ್ರಿಯೆಗಳಾಗ್ತಾ ಇರುತ್ತೆ. ಅದು ಒಂದು ಸಿಸ್ಟಮ್, ಅದು ಒಂದು ಪದ್ಧತಿ, ಅದನ್ನು ಕಲ್ತ್ಕೋಬೇಕು. ಅದಾದಮೇಲೆ ಗ್ಲೂಕೋಸ್ ಆಗುತ್ತೆ ಅನ್ನೋದು ಕಲಿಬೇಕು. ಹೀಗೆ ಒಂದು ಯಾವುದೇ ಒಂದು ವಿಷಯವನ್ನು ನಾವು ಕಲ್ತ್ಕೊಳ್ಬೇಕಾದ್ರೆ ಅದು ಗುರಿಯಾಗುತ್ತೆ. ಆ ಗುರಿಯನ್ನು ತಲುಪಬೇಕಾದ್ರೆ ಅನೇಕ ರೀತಿಯಾಗಿರ್ತಕ್ಕಂಥ ಸಣ್ಣ ಸಣ್ಣ ಅಭ್ಯಾಸಗಳನ್ನು ಮಾಡಬೇಕಾಗುತ್ತೆ. ಇದನ್ನು ನೀವು ಜ್ಞಾಪಕ ಇಟ್ಕೋಬೇಕು. ಇನ್ನೂ ಸ್ವಲ್ಪ ಡೀಪಾಗಿ ಹೋಗಬೇಕು ಅಂತ ಇಲ್ಲಿ ನಾನು ಮೂರು ಕಾಲಮ್ ಕೊಟ್ಟಿದ್ದೀನಿ. ಅಂಶ, ಗುರಿ, ಸಿಸ್ಟಮ್ ಅಂತ ಮೂರು ಕೊಟ್ಟಿದ್ದೀನಿ. ಈಗ ಅಂಶ ಅಂತ ಹೇಳಿದಾಗ ಫ್ಯಾಕ್ಟ್ಸ್ ಅಂತ ಕರೆಯೋಣ. ಅಂದರೆ ನೀವು ಗುರಿಯನ್ನು ತಲುಪಬೇಕಾದ್ರೆ ಕೇಂದ್ರೀಕರಣ ಮಾಡ್ಕೋಬೇಕು. ನೀವು ಏನು ಓದ್ತೀರಾ ಅಂದರೆ ಆ ಕಡೆ ಈ ಕಡೆ ನೋಡಿದ ಹಾಗೆ ಆ ಕಡೆ ಈ ಕಡೆ. ಈಗ ನೀವು ಇಂಗ್ಲೀಷ್ ಓದ್ತಾ ಇದ್ದೀನಿ ಅಂತ ಇಟ್ಕೊಳ್ಳಿ. ಇಂಗ್ಲೀಷ್ ಓದಬೇಕಾದ್ರೆ ಟಿ ವಿ ನೋಡಬಾರ್ದು ಅಂತ ಇಟ್ಕೊಳ್ಳೋಣ, ಅದು ಕೇಂದ್ರೀಕರಣ ಆಗಲ್ಲ. ಕೇಂದ್ರೀಕರಣ ಆದರೆ ಪುಸ್ತಕವನ್ನೇ ಕೂತ್ಕೊಂಡು ಅಲ್ಲಿರ್ತಕ್ಕಂಥ ಪಾಠವನ್ನೇ ಓದ್ತಕ್ಕಂಥದ್ದೇ ಕೇಂದ್ರೀಕರಣ. ಕಾಲಾವಧಿ ಎಷ್ಟು ಕಾಲ ಬೇಕು? ಹತ್ತು ನಿಮಿಷ ಬೇಕಾ, ಎರಡು ನಿಮಿಷ ಬೇಕಾ, ಮೂರು ನಿಮಿಷ ಬೇಕಾ? ಪ್ರೇರಣೆ ಅಂದರೆ ಸ ನಾನು ಓದಲೇಬೇಕು, ಏನೇ ಕಷ್ಟವಾಗಲಿ ಮಾಡ್ಕೋಬೇಕು ಅಂತ ಮನಸ್ಸಿನಲ್ಲಿ ಪ್ರೇರಣೆ ಮಾಡ್ಕೊಳ್ತಕ್ಕಂಥದ್ದು. ಅಳತೆ, ಅಳತೆ ಅಂದರೆ ನಾನು ಓದಿದ್ದೀನ, ಓದಿದ್ದು ಸರಿ ಆಯಿತಾ, ಸರಿ ಇಲ್ವಾ, ಪುಸ್ತಕವನ್ನು ರೆಫರ್ ಮಾಡಬೇಕಾ, ಬೇರೆಯವ್ರನ್ನ ಕೇಳಬೇಕಾ, ಫ್ರೆಂಡ್ಸ್ನ ಕೇಳಬೇಕಾ, ತಂದೆ ತಾಯಿನ ಕೇಳಬೇಕಾ, ಇವ್ರು ಸಹಿತ ಅಳತೆ ಮಾಡ್ತಕ್ಕಂಥದ್ದು. ಅದಕ್ಕೆ ಉದಾಹರಣೆಗಳನ್ನು ಸಹಿತ ನಾವು ಹೇಳ್ಬೋದು. ಹೀಗೆ ಅನೇಕ ಅಂಶಗಳಿರುತ್ತೆ ನೀವು ಒಂದು ಗುರಿಯನ್ನು ತಲುಪಬೇಕಾದ್ರೆ. ಈಗ ಗುರಿಯನ್ನು ತಲುಪಬೇಕಾದ್ರೆ ಫಲಿತಾಂಶ ಬರುತ್ತೆ. ಅದು ಭವಿ ಕಾಲಾವಧಿ ಅಂದರೆ ಭವಿಷ್ಯ ಆಗಿರ್ಬೋದು. ನಾಡಿದ್ದಿನ ಪರೀಕ್ಷೆ ಇದೆ, ಟೆಸ್ಟ್ ಇದೆ, ಅದಕ್ಕೇನೋ ಅದು ಭವಿಷ್ಯ, ಅದನ್ನು ಕಲ್ತಾ ಇರಬೇಕು. ಉತ್ಸಾಹ, ನಾನು ಕೂತ್ಕೊಂಡು ಓದೇ ಓದ್ತೀನಿ ಅಂತಕ್ಕಂಥ ಉತ್ಸಾಹವನ್ನು ನೀವು ಪಡ್ಕೋಬೇಕು. ಅಯ್ಯೋ ಓದಬೇಕಲ್ಲ, ಏ ಕಷ್ಟ ಆಯ್ತಲ್ಲ, ರಾತ್ರಿ ಆಯ್ತಲ್ಲ, ಮಲ್ಕೋಬೇಕಲ್ಲ ಅಂತ ಅನ್ನೋ ಉತ್ಸಾಹ, ನಾನು ಓದೇ ಓದ್ತೀನಿ ಅಂತ ಉತ್ಸಾಹ ಮಾಡ್ಕೋಬೇಕು. ಯಶಸ್ಸು ಬರುತ್ತೆ ಅಂತ ನೀವು ತಿಳ್ಕೋಬೇಕು. ವಿಫಲತೆ ಆಗಬಾರ್ದು, ಯಶಸ್ಸು ಬರಬೇಕು.
ನೂರು ಮಕ್ಕಳು, ನಾನು ಉದಾಹರಣೆಗೆ ನೂರು ಮಕ್ಕಳಿಗೆ ಪಾಠ ಮಾಡ್ತೀನಿ ಅಂತಂದರೆ ನನಗೆ ಉತ್ಸಾಹ ಇರಬೇಕು, ಮುಂದೆ ಮಕ್ಕಳಿಗೆ ಅನುಕೂಲ ಆಗುತ್ತೆ ಅಂತ ತಿಳ್ಕೊಬೇಕು, ನಾನು ಒಳ್ಳೆಯ ಫಲಿತಾಂಶ ಬರುತ್ತೆ ಅಂತ ತಿಳ್ಕೊಬೇಕು. ಸಿ ಪ್ರಕ್ರಿಯೆ ಸಿಸ್ಟಮಲ್ಲಿ ನೋಡಿದಾಗ ಪ್ರಕ್ರಿಯೆ ಏನೇನು ಮಾಡಬೇಕು, ಫಲಿತಾಂಶ ಬರಬೇಕಾದ್ರೆ ನಾನು ಏನೇನು ಕಾರ್ಯಗಳು, ಸಣ್ಣ ಸಣ್ಣ ಕಾರ್ಯಗಳನ್ನು ಮಾಡಬೇಕು, ಸಣ್ಣ ಸಣ್ಣ ಅಭ್ಯಾಸಗಳನ್ನು ಮಾಡಬೇಕು. ಮತ್ತು ಪ್ರಸ್ತುತ ಅಂದರೆ ಭವಿಷ್ಯದಲ್ಲಿರ್ತಕ್ಕಂಥ ಗುರಿಯನ್ನು ತಲುಪಬೇಕಾದ್ರೆ ನಾನು ಪ್ರಸ್ತುತ ಇವತ್ತು ಈಗ ಏನೇನು ಮಾಡಬೇಕು ಅಂತಕ್ಕಂಥದ್ದು. ನಿಯಮಿತ ಅಭ್ಯಾಸ, ಅಭ್ಯಾಸಗಳನ್ನು ಯಾವ ಎಷ್ಟು ಅಭ್ಯಾಸಗಳನ್ನು ಮಾಡಬೇಕು, ಯಾವ ಅಭ್ಯಾಸಗಳನ್ನು ಮಾಡಬೇಕು, ಇವನ್ನೆಲ್ಲ ಪಟ್ಟಿ ಮಾಡ್ಕೋಬೇಕು. ದಿನ ದಿನನಿತ್ಯದ ಪ್ರಗತಿ, ಪ್ರತಿನಿತ್ಯ ಏನು ನಾನು ಮುಂದಕ್ಕೆ ಹೋಗಿದ್ದೀನಿ. ಒಂದು ಪಾಠದಲ್ಲಿ ಹದಿನಾಲ್ಕು ಪಾಯಿಂಟ್ ಇದ್ದರೆ ಹದಿನಾಲ್ಕು ಪಾಯಿಂಟನ್ನು ಒಂದೇ ದಿವಸ ಕಲ್ತ್ಕೊಳ್ಳೋಕ್ಕಾಗತ್ತಾ, ಒಂದು ಗಂಟೆಗಳಾಗತ್ತಾ, ಅಥವಾ ಪ್ರತಿನಿತ್ಯ ಮಾಡಬೇಕಾ, ಇವನ್ನೆಲ್ಲ ನಾವು ಕಲ್ತ್ಕೋಬೇಕು. ಪ್ರತಿ ವಾರ ಏನು ಮಾಡಬೇಕು ನಾವು, ಇದು ಒಂದು ಸಿಸ್ಟಮ್. ಅಂದರೆ ಒಂದು ಯಾವುದೇ ಒಂದು ಗುರಿಯನ್ನು ನಾವು ತಲುಪಬೇಕಾದ್ರೆ ನಾವು ಗುರಿಯ ಫಲಿತಾಂಶ ತಿಳ್ಕೋಬೇಕು, ಅದು ಏನು ಸಹಾಯ ಮಾಡುತ್ತೆ ತಿಳ್ಕೋಬೇಕು, ಒಂದು ಸಿಸ್ಟಮನ್ನು ಫಾಲೋ ಮಾಡಬೇಕು. ಈ ಸಿಸ್ಟಮ್ ಅಪ್ರೋಚನ್ನು ಯಾತಕ್ಕೋಸ್ಕರ ನಾವು ಫಾಲೋ ಮಾಡಬೇಕು ಅಂತ ಹೇಳಿದರೆ, ಈ ಸಿಸ್ಟಮ್ ಅಪ್ರೋಚ್ ಅಂತಕ್ಕಂಥದ್ದು ನಮ್ಮ ಗೋಲು ಅಥವಾ ದಿಕ್ಕಿನ ಕಡೆ ಕರ್ಕೊಂಡು ಹೋಗ್ತಾ ಇರುತ್ತೆ. ಆದರೆ ಈ ಸಿಸ್ಟಮ್ ಅಂತ ಇದೆಯಲ್ಲ, ಗೋಲು ನಮ್ಮನ್ನು ದಿಕ್ಕನ್ನು ತೋರಿಸುತ್ತೆ, ಎಲ್ಲಿ ಹೋಗಬೇಕು ಅಂತ ಹೇಳುತ್ತೆ, ಏನು ಮಾಡಬೇಕು ಅಂತ ಹೇಳುತ್ತೆ. ಸಿಸ್ಟಮ್ ಅಂತಕ್ಕಂಥದ್ದು ನಾವು ಆ ದಿಕ್ಕಿನ ಕಡೆಗೆ ಹೋಗಬೇಕಾದ್ರೆ, ಆ ಒಂದು ಗುರಿಯ ಕಡೆ ಹೋಗಬೇಕಾದ್ರೆ ಏನೇನು ಮಾಡಬೇಕು ಅಂತ ನಮ್ಮನ್ನು ಚಲಿಸುತ್ತೆ. ಚಲಿಸುತ್ತೆ ಅಂದರೆ ನಾವು ಓಡಾಡೋದು ಅಂತಲ್ಲ, ನಮ್ಮ ಮನಸ್ಸನ್ನು ಉಪಯೋಗಿಸ್ತಕ್ಕಂಥದ್ದು, ಬುದ್ಧಿಯನ್ನು ಉಪಯೋಗಿಸ್ತಕ್ಕಂಥದ್ದು, ಬರೆಯತಕ್ಕಂಥದ್ದು, ಕೇಳ್ತಕ್ಕಂಥದ್ದು, ಓದ್ತಕ್ಕ, ಇವೆಲ್ಲವೂ ಸಹಿತ ಚಲನೆ ಅಂತ ಹೇಳ್ಬೋದು. ಅಂದರೆ ನಮ್ಮ ಮೆದುಳಿಗೆ ತಲುಪಬೇಕಾಗಿರ್ತಕ್ಕಂಥ ವಿಷಯಗಳ ಕುರಿತು ಚ ಅನೇಕ ಚಲನೆ ಮಾಡ್ತಾ ಇರ್ತೀವಿ. ಸಿಸ್ಟಮ್ ಫಾಲೋ ನಾವು ಮಾಡಿದರೆ ನಮಗೆ ಒತ್ತಡ ಕಡಿಮೆ ಆಗುತ್ತೆ. ಉದಾಹರಣೆಗೆ ನಾಳೆ ಪರೀಕ್ಷೆ ಇದೆ ಅಂತಂದಾಗ ರಾತ್ರಿ ಹನ್ನೆರಡು ಗಂಟೆ ತನಕ ಓದ್ತಕ್ಕಂಥದ್ದು, ಬೆಳಗಿನ ಜಾವ ಓದ್ತೀನಿ ನಾನು ಅಂತಕ್ಕಂಥದ್ದು, ಇವೆಲ್ಲ ತಪ್ಪು. ಅದು ಒತ್ತಡ ಕಡಿಮೆ ಮಾಡಬೇಕು ಒಂದು ಸಿಸ್ಟಮನ್ನು ಫಾಲೋ ಮಾಡಿದರೆ. ಕಲಿಯಲು ಆನಂದಕರವಾಗಿರುತ್ತೆ. ಸಿಸ್ಟಮನ್ನೇ ನಾವು ಫಾಲೋ ಮಾಡಿದರೆ ಎಲ್ಲ ನನಗೆ ಗೊತ್ತಿದೆ, ಒಂದೊಂದೇ ಪಾಯಿಂಟ್ ಮುಂದಕ್ಕೆ ಹೋಗ್ತೀನಿ ಅಂತ ತುಂಬ ಸಂತೋಷವಾಗಿರುತ್ತೆ. ಅದನ್ನು ನೀವು ಒಂದು ಸಿಸ್ಟಮನ್ನು ಫಾಲೋ ಮಾಡೋದು ಕಲ್ತ್ಕೊಳ್ಳಿ. ಈ ಶಾಲಾ ಮಕ್ಕಳಿಗೋಸ್ಕರ ಒಂದು ಸಣ್ಣ ಒಂದು ಈ ಒಂದು ಪಿ ಪಿ ಟಿಯನ್ನು ಮಾಡಿದ್ದೀನಿ. ಇದನ್ನು ಮಾಡೋದಕ್ಕೆ ನಾನು ಅನೇಕ ಪುಸ್ತಕಗಳನ್ನು ಓದಿದ್ದೀನಿ. ಮುಖ್ಯವಾಗಿ ಅಟಾಮಿಕ್ ಹ್ಯಾಬಿಟ್ಸ್ ಅಂತಕ್ಕಂಥ ಒಂದು ಪುಸ್ತಕ, ಅದನ್ನು ಜೇಮ್ಸ್ ಕ್ಲಿಯರ್ ಅಂತಕ್ಕಂಥದ್ದು ಬರೆದಿದ್ದಾರೆ. ಈ ಪುಸ್ತಕದಲ್ಲಿ ಸಣ್ಣ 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 ಅಭ್ಯಾಸಗಳು ಮಾಡಿದರೆ ಎಷ್ಟು ಒಂದು ದೊಡ್ಡ ಫಲಿತಾಂಶವನ್ನು ಕೊಡುತ್ತೆ ಅಂತ ಬರೆದಿದ್ದಾರೆ.
ಅದು ನಿಮ್ಗೆ ಓದೋಕ್ಕಾಗಲ್ಲ, ಆ ಪುಸ್ತಕನ ಬರೆದಿದ್ದೀನಿ, ಅವ್ರಿಗೆ ನನ್ನ ಒಂದು thanks. Chat G P ಟಿಯಲ್ಲೂ ಕೆಲವು ವಿಚಾರಗಳನ್ನು ತೊಗೊಂಡಿದ್ದೀನಿ. ಕ್ರಿಯೇಟಿವ್ ಕಾಮನ್ಸಿಂದ ಒಂದು ಚಿತ್ರ ತೊಗೊಂಡಿದ್ದೀನಿ. My team ಅಂದರೆ ನಾನು, ನನ್ನ ಸ್ನೇಹಿತರು, ನನ್ನ ಮೊಮ್ಮಕ್ಕಳು, ಇವ್ರನ್ನೆಲ್ಲ ಕೇಳಿ ಈ ರೀತಿ ಬರಿಬೋದು ಅಂತ ಬರೆದಿದ್ದೀನಿ. ಅವರೆಲ್ಲರಿಗೂ ಧನ್ಯವಾದಗಳು. ಯೂಟ್ಯೂಬು ಅವ್ರಿಗೂ ಧನ್ಯವಾದಗಳು. Thank you.